Covid ಸಮಸ್ಯೆ ಗ್ಲೋಬಲ್ ಸಮಸ್ಯೆ, ಇಡೀ ಭೂಮಿನೇ ಆವರಿಸ್ಕೊಂಡಿತ್ತು.
Global, correct
ಆವಾಗ ನಾವು ಕೂಡ ಆ ಶಾ ಆ ಶಾಖಗೆ ಸಿಗಾಕೋಬೇಕಾಯ್ತು, ನಮ್ಮ ಮೃಗಾಲಯ ಕೂಡ ಸಿಗಾಕೋಬೇಕಾಯ್ತು. ದರ್ಶನ್ ಸರ್ ಒಂದು ಕರೆ ಕೊಟ್ಟರು ಅವಾಗ. ಅವಾಗ ಅದು ಮೈಸೂರು ಝೂ ಕೊಟ್ಟದ್ದು ನಿಜವಾಗ್ಲೂ ತುಂಬ ಜನ ಅಡಾಪ್ಷನ್ ಮಾಡಿಕೊಂಡ್ರು. ನಮ್ಮಲ್ಲಿ ದತ್ತು ಪ್ರಾಣಿ ದತ್ತು ಯೋಜನೆ ಅಂತ ಹೇಳಿದೆ. ಒಂದು ದಿವಸಕ್ಕೂ ಕೂಡ ನೀವು ಪ್ರಾಣಿಯನ್ನು ದತ್ತು ತಗೋಬೋದು ಇಲ್ಲಿ. ಈ ಥರ ಸೆಲೆಬ್ರಿಟೀಸ್ಗಳು ನಿಜವಾಗ್ಲೂ ಕಳಕಳಿ ಇರ್ತಕ್ಕಂಥವ್ರು ಏನಾದರೂ ಒಂದು ಇದು ಮಾಡಿದ್ರೆ ಜನಗಳಲ್ಲಿ ಒಂದು ಅವೇರ್ನೆಸ್ ಜಾಸ್ತಿ ಆಗುತ್ತೆ. ಸೊ ಆವಾಗ ತುಂಬ ಜನ ಅಡಾಪ್ಷನ್ ಮಾಡಿಕೊಂಡ್ರು ನಮ್ಮ ಝೂನಲ್ಲಿ ಇರ್ತಕ್ಕಂಥ ಅನಿಮಲ್ಸನ್ನು. ಸೊ ಅದು ನಮಗೆ ಸಪೋರ್ಟ್ ಆಯಿತು. ಅಡಾಪ್ಷನ್ಸ್ನಿಂದ ಹಣ ಬರುವುದರ ಜೊತೆ ಜೊತೆಗೆ ಈ ಪ್ರಾಣಿ ನನ್ನದು ಅನ್ನೋ ಒಂದು ಫೀಲ್ ಅವ್ರಿಗೆ ಬಂದರೆ, ಆ ಕನ್ಸರ್ವೇಷನ್ ನಾನು ಮಾಡ್ತಾ ಇದ್ದೀನಿ, ಈ ಕನ್ಸರ್ವೇಷನ್ಗೋಸ್ಕರ ನಾನು ಕೈ ಜೋಡಿಸಿದ್ದೀನಿ, ಅವರು ಅವ್ರು ಫಿಫ್ಟಿ ರುಪೀಸೇ ಕೊಡಲಿ, ತೊಂದರೆ ಇಲ್ಲ, ಐವತ್ತು ರೂಪಾಯಿ ಚಿಕ್ಕ ಮೊನ್ನೆನೇ ಆಗಿರಲಿ ತೊಂದರೆ ಇಲ್ಲ, ನಾನು ಕೂಡ ಕನ್ಸರ್ವೇಷನಲ್ಲಿ ಕೈ ಜೋಡಿಸಿದ್ದೀನಿ ಅನ್ನೋದಿದೆಯಲ್ಲ, ಅದು ದೊಡ್ಡ ಮೆಸೇಜು ಹೊರಗಡೆಗೆ ಹೋಗುತ್ತೆ, ಸಮಾಜಕ್ಕೆ ಹೋಗುತ್ತೆ.
correct.
ಅದನ್ನು ಮಾ ಎಲ್ಲರೂ ಈ ಥರದ್ದವರು ಮುಂದೆ ಬಂದು ಮಾಡಬೇಕು ಅನ್ನೋದು ನಮ್ಮ ಮೃಗಾಲಯದ ಮನವಿ. ಮತ್ತು ಇನ್ನೊಂದು
ಓಕೆ ಸರ್, ಇದ್ರ ಜೊತೆಗೆ ಕರೋನಾ ಸಂದರ್ಭದಲ್ಲಿ ಸಾಕಷ್ಟು ಸಮಸ್ಯೆಗಳಿತ್ತು.
ಹ್ಞೂ
ಅಂದ್ರೆ ಪ್ರಾಣಿಗಳಿಗೆ ಆಹಾರ ಕೊಡೋದಾಗಿರ್ಬೋದು, ಇದರಲ್ಲಿ ಆ ಫೈನಾನ್ಷಿಯಲ್ ಸಂದರ್ಭದಲ್ಲಿ ದರ್ಶನ್ ಅವರು ಒಂದು ಕರೆಯನ್ನ ಕೊಡ್ತಾರೆ ಆಕ್ಚುಲಿ, ಈ ತರ ಪ್ರಾಣಿಗಳಿಗೆ ಹಿಂಗಾಗಿದೆ ಅಂತ.
ಹಾಂ
ಆ ಸಂದರ್ಭ ಹೇಗಿತ್ತು ಸರ್ ಆಕ್ಚುಲಿ ರೆಸ್ಪಾನ್ಸ್?
ಖಂಡಿತ ಕೋವಿಡ್ ಸಮಸ್ಯೆ ಗ್ಲೋಬಲ್ ಸಮಸ್ಯೆ, ಇಡೀ ಭೂಮಿನೇ ಆವರಿಸ್ಕೊಂಡಿತ್ತು.
Global, correct.
ಆವಾಗ ನಾವು ಕೂಡ ಆ ಶಾ ಆ ಶಾಖಗೆ ಸಿಗಾಕೋಬೇಕಾಯ್ತು, ನಮ್ಮ ಮೃಗಾಲಯ ಕೂಡ ಸಿಗಾಕೋಬೇಕಾಯ್ತು. ಬಟ್ ವೆರಿ ಫಾರ್ಚುನೇಟ್ಲಿ ನಾವು ಆವಾಗ ಯಾವುದೇ ರೀತಿ ಪ್ರಾಣಿಗಳಿಗೆ ಆಹಾರ ನೀರಿನ ಕೊರತೆ ಆಗಲಿ, ತೊಂದರೆ ಆಗಲಿ, ಅಥವಾ ನಮ್ಮ ಸಿಬ್ಬಂದಿಯವರಿಗೆ ಏನಾದರೂ ವೇತನದ ಸಮಸ್ಯೆ ಆಗಲಿ ಆಗಲಿಲ್ಲ. ಅಲ್ಲಿ ಅಲ್ಲಿ ಏನು ಮಾಡಿದ್ವಿ ಅಂತ ಹೇಳಿದ್ರೆ, ಒಂದು ನೀವು ಹೇಳಿದಾಗೆ ದರ್ಶನ್ ಸರ್ ಒಂದು ಕರೆ ಕೊಟ್ಟರು ಅವಾಗ. ಅವಾಗ ಅದು ಮೈಸೂರು ಝೂ ಕೊಟ್ಟದ್ದು ನಿಜವಾಗ್ಲೂ ತುಂಬ ಜನ ಅಡಾಪ್ಷನ್ ಮಾಡಿಕೊಂಡ್ರು. ನಮ್ಮಲ್ಲಿ ದತ್ತು ಪ್ರಾಣಿ ದತ್ತು ಯೋಜನೆ ಅಂತ ಹೇಳಿದೆ.
Hmm
ಒಂದು ದಿವಸಕ್ಕೂ ಕೂಡ ನೀವು ಪ್ರಾಣಿಯನ್ನು ದತ್ತು ತಗೋಬೋದು ಇಲ್ಲಿ. ಒಂದೂವರೆ ಸಾವಿರ ರೂಪಾಯಿ ಕೊಟ್ಟರೆ ಒಂದು ಟೈಗರು, ಲಯನ್ ಸಿಗುತ್ತೆ.
okay
ಅಥವಾ ನೀವು ಬೇರೆ ಇತರೆ ಪ್ರಾಣಿಗಳನ್ನ ಐದುನೂರು ರೂಪಾಯಿಂದನೂ ದತ್ತು ತಗೊಳ್ಳೋಂಥ ಒಂದು ಯೋಜನೆ ಇದೆ. ಆಮೇಲೆ ನಮ್ಮದೇ ಆ್ಯಪ್ ಇದೆ.
okay
even ಐವತ್ತು ರೂಪಾಯಿ ಡೊನೇಟ್ ಮಾಡ್ತೀನಿ ಅಂದರೂ ಕೂಡ ಅವ್ರ ಆ್ಯಪ್ ಮುಖಾಂತರ ಅವರು ಕೊಡ್ಬೋದು. ಝೂಸ್ ಆಫ್ ಕರ್ನಾಟಕ ಅಂತೇಳಿ ಆ್ಯಪ್ ಇದೆ.
ಓಕೆ
ಮತ್ತು ಈ ಇವರು ಈ ಥರ ಸೆಲೆಬ್ರಿಟೀಸ್ಗಳು ನಿಜವಾಗ್ಲೂ ಕಳಕಳಿ ಇರ್ತಕ್ಕಂಥವ್ರು ಏನಾದರೂ ಒಂದು ಇದು ಮಾಡಿದ್ರೆ ಜನಗಳಲ್ಲಿ ಒಂದು ಅವೇರ್ನೆಸ್ ಜಾಸ್ತಿ ಆಗುತ್ತೆ. ಸೊ ಆವಾಗ ತುಂಬ ಜನ ಅಡಾಪ್ಷನ್ ಮಾಡಿಕೊಂಡ್ರು ನಮ್ಮ ಝೂನಲ್ಲಿ ಇರ್ತಕ್ಕಂಥ ಅನಿಮಲ್ಸನ್ನು. ಸೊ ಅದು ನಮಗೆ ಸಪೋರ್ಟ್ ಆಯಿತು. ಮತ್ತು ಜೊತೆಗೆ ಹಣ ಅಡಾಪ್ಷನ್ಸ್ನಿಂದ ಹಣ ಬರುವುದರ ಜೊತೆ ಜೊತೆಗೆ ಈ ಪ್ರಾಣಿ ನನ್ನದು ಅನ್ನೋ ಒಂದು ಫೀಲ್ ಅವ್ರಿಗೆ ಬಂದರೆ, ಆ ಕನ್ಸರ್ವೇಷನ್ ನಾನು ಮಾಡ್ತಾ ಇದ್ದೀನಿ, ಈ ಕನ್ಸರ್ವೇಷನ್ಗೋಸ್ಕರ ನಾನು ಕೈ ಜೋಡಿಸಿದ್ದೀನಿ, ಅವರು ಅವ್ರು ಫಿಫ್ಟಿ ರುಪೀಸೇ ಕೊಡಲಿ, ತೊಂದರೆ ಇಲ್ಲ, ಐವತ್ತು ರೂಪಾಯಿ ಚಿಕ್ಕ ಮೊನ್ನೆನೇ ಆಗಿರಲಿ ತೊಂದರೆ ಇಲ್ಲ, ನಾನು ಕೂಡ ಕನ್ಸರ್ವೇಷನಲ್ಲಿ ಕೈ ಜೋಡಿಸಿದ್ದೀನಿ ಅನ್ನೋದಿದೆಯಲ್ಲ, ಅದು ದೊಡ್ಡ ಮೆಸೇಜು ಹೊರಗಡೆಗೆ ಹೋಗುತ್ತೆ, ಸಮಾಜಕ್ಕೆ ಹೋಗುತ್ತೆ.
correct.
ಅದನ್ನು ಮಾ ಎಲ್ಲರೂ ಈ ಥರದ್ದವರು ಮುಂದೆ ಬಂದು ಮಾಡಬೇಕು ಅನ್ನೋದು ನಮ್ಮ ಮೃಗಾಲಯದ ಮನವಿ. ಮತ್ತು ಇನ್ನೊಂದು ಹೇಳ್ಬಿಡ್ತೀನಿ ಇನ್ಸಿಡೆಂಟು. ಒಂದು ಸಲ ಒಂದು ಇನ್ಸಿಡೆಂಟ್ ಆಯಿತು. ಒಬ್ಬ ಬಾಲಕ, ಒಬ್ಬ poor is a poor boy, government ಸ್ಕೂಲಲ್ಲಿ ಓದ್ತಾ ಇದ್ದಾನೆ. ಆಮೇಲೆ ಆತ ಬಂದು ಒಂದು ಐದುನೂರು ರೂಪಾಯಿನ ಒಂದು ಕೊಟ್ಟು ಒಂದು ಅನಿಮಲ್ ಅಡಾಪ್ಷನ್ ಮಾಡ್ದ.
ನಮಗೆ ಸಾಧಾರಣ ಅಡಾಪ್ಷನ್ ಮಾಡ್ತಿರ್ತಾರೆ, ಏನೋ ಕೆಲವ್ರು ಮಾತಾಡ್ತೀವಿ, ಸಿಕ್ಕರೆ ಇಲ್ಲ ಅಂದರೆ ಕೆಲವ್ರು ಗೊತ್ತೇ ಆಗಲ್ಲ. ಬಟ್ ನಾನು ಆಮೇಲೆ ಆತನ ಬಾಲಕನ ವಿಚಾರಿಸಿದೆ, ಏನು ಹೇಗೆ ಅಂತ ಕೇಳಿದಾಗ ಆಮೇಲೆ ಹೇಳ್ದ ಅವನು, ಅವನು ಪಾಕೆಟ್ ಮನಿ ಇರುತ್ತಲ್ಲ, ಯಾರಾದರೂ ಐದು ರೂಪಾಯಿ ಹತ್ತು ರೂಪಾಯಿ ಕೊಟ್ಟಿದ್ದು ಪಾ ಫಸ್ಟು ಅವನೇ ಪೂರ್ ಬಾಯ್, ಸರ್ಕಾರಿ ಶಾಲೆಯಲ್ಲಿ ಓದ್ತಿದ್ದಾನೆ, ಅವನಿಗೆ ಕೊಟ್ಟು ಪಾಕೆಟ್ ಮನಿನ ವರ್ಷಕ್ಕೊಂದ್ಸತಿ ಏನಾದರೂ ಫಾರ್ ಗುಡ್ ಕಾಸ್ ಡೊನೇಟ್ ಮಾಡ್ತಾನಂತೆ. ಅವಾಗ ಇಲ್ಲಿ ಅವನು ಇದು ಕೊಟ್ಟನಲ್ಲ, ನಾನು ಆ್ಯಕ್ಚುಲಿ ವಿಡಿಯೋ ಮಾಡಿಸ್ದೆ ಅದನ್ನು, ವಿಡಿಯೋ ಮಾಡಿ ಅದನ್ನು ಭಾಳ ದೊಡ್ಡದಾಗಿ ಅದು ಇದಾಯ್ತದು, ಅದಕ್ಕೆ ಒಂದು ಒಳ್ಳೆ ಪಬ್ಲಿಸಿಟಿ.
ಸೂಪರ್.
ಆ ಮಗುಗೆ ಒಂದು ಕನ್ಸರ್ವೇಷನ್ ಬಂತಲ್ಲ ಸಾಕು ನಮಗೆ ಅಷ್ಟೇ. ಅವ್ರು ಕೂಡ ಹಣಕ್ಕಿಂತಲೂ ಹೆಚ್ಚಿಗೆ ಅವನಿಗೆ ಕನ್ಸರ್ವೇಷನ್ ಥಾಟ್ ಬಂದರೆ ಮುಂದಿನ ಜನ್ರೇಷನ್ ಆಗನ್ನ ಹಾಗೆ ಬೆಳೆಸ್ಕೊಂಡು ಹೋಗುತ್ತೆ ಅಂತ.